ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸ್ನೇಹಿತರೆ, ಉತ್ತರ ಪ್ರದೇಶ ರಾಜ್ಯದ ಒಂದು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂಥ ಒಂದು ಭಾರತದ ಹೆಮ್ಮೆಯ ಒಂದು ಸನಾತನ ಕಾರ್ಯಕ್ರಮ ಮಹಾಕುಂಭಮೇಳ ಕಾರ್ಯಕ್ರಮ ಸ್ನೇಹಿತರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಹೊರಡುವ ಒಂದು ಭಕ್ತಾದಿಗಳಿಗೆ ಅನುಕೂಲವಾಗಲಿ ಅಂತೇಳಿ ಸೌತ್ ವೆಸ್ಟರ್ನ್ ರೈಲ್ವೆ ವಿಭಾಗದವರು ವಿಶೇಷವಾದಂಥ ಎರಡು ರೈಲುಗಳನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಈ ಒಂದು ವಿಶೇಷವಾದಂಥ ರೈಲಿನ ಒಂದು ಡೀಟೇಲ್ಸು ಮತ್ತು ಈ ವಿಶೇಷವಾದಂಥ ರೈಲು ಹೊರಡುವ ದಿನಾಂಕ ಮತ್ತು ಈ ವಿಶೇಷವಾದಂಥ ರೈಲುಗಳಲ್ಲಿ ಏನೆಲ್ಲ ಒಂದು ವಿಶೇಷತೆ ಇದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಸೌತ್ ವೆಸ್ಟರ್ನ್ ರೈಲ್ವೆ ವಿಭಾಗದವರು ಕೊಟ್ಟಿರುವಂಥ ಮಾಹಿತಿ ಇದಾಗಿದೆ ಸ್ನೇಹಿತರೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿದ ಹಾಗೆ ನಿಮಗೆ ಇಲ್ಲಿ ತಿಳಿಸ್ಬೋದು, ಇದು ಉತ್ತರ ಪ್ರದೇಶ ರಾಜ್ಯದ ಹೊರಡುವಂಥ ಒಂದು ವಿಶೇಷವಾದಂಥ ರೈಲುಗಳ ಒಂದು ಲಿಸ್ಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಇದು ಒಂದು ವಿಶೇಷವಾದಂಥ ರೈಲು ಉತ್ತರ ಕರ್ನಾಟಕದ ಜನಗಳಿಗೆ ಅನುಕೂಲವಾಗಲಿ. ಸೊ ಉತ್ತರ ಕರ್ನಾಟಕದ ಒಂದು ಭಾಗಗಳಿಗೆ ಇವರು ಎಲ್ಲರೂ ಪ್ರಯಾಗ್ರಾಜಕ್ಕೆ ಹೋಗೋಕ್ಕೆ ಒಂದು ಅನುಕೂಲವಾಗಲಿ ಅಂತೇಳಿ ಹುಬ್ಬಳ್ಳಿಯಿಂದ ಒಂದು ವಿಶೇಷವಾದಂಥ ರೈಲನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಇವಾಗ ಸ್ಕ್ರೀನ್ ಮೇಲೆ ನೋಡಿದಾಗೆ ನೀವು ಇಲ್ಲಿ ನೋಡ್ಬೋದು, ಹುಬ್ಳಿ ತುಂಡ್ಲಾ ನಿಲ್ದಾಣಗಳ ನಡುವೆ ಒಂದು ವಿಶೇಷವಾದಂಥ ಟ್ರಿಪ್ನ ಒಂದು ರೈಲಾಗಿದೆ ಸ್ನೇಹಿತರೆ. ಸೊ ಆ ಒಂದು ರೈಲು ಸಂಖ್ಯೆ 07379 ಮತ್ತು 07380. ಸೊ ಇವಾಗ 07379 ರೈಲು ಇದು ಹುಬ್ಬಳ್ಳಿಯಿಂದ ಹೊರಡುತ್ತೆ ಸ್ನೇಹಿತರೆ. ಸೊ ಇದು ಹುಬ್ಬಳ್ಳಿಯಿಂದ ಈ ಒಂದು ರೈಲು ಯಾವಾಗ ಹೊರಡುತ್ತಪ್ಪ ಅಂತಂದರೆ, ಜನವರಿ 20ನೇ ತಾರೀಕಿನ ದಿನ ಸೋಮವಾರ ರಾತ್ರಿ 12:45ಕ್ಕೆ ಇದು ಹುಬ್ಬಳ್ಳಿಯಿಂದ ಹೊರಟು ಜನವರಿ 22ರಂದು ಬುಧವಾರ 2:30 ಗಂಟೆಗೆ, ಸೊ ಮಧ್ಯರಾತ್ರಿ 2:30 ಗಂಟೆಗೆ ಈ ಒಂದು ರೈಲು ಉತ್ತರ ಪ್ರದೇಶದ ತುಂಡ್ಲಾ ನಿಲ್ದಾಣಕ್ಕೆ ಈ ರೈಲು ಹೊರಡುತ್ತೆ ಸ್ನೇಹಿತರೆ. ಸೊ ಈ ಒಂದು ತುಂಡ್ಲಾ ಅಂದರೆ ಇದು ಇವಾಗ ನಿಮಗೆ ಹೇಳ್ಬೇಕಪ್ಪ ಅಂದರೆ ಸ್ನೇಹಿತರೆ, ಈಗ ಪ್ರಯಾಗರಾಜ್ ಐತಲ್ಲ, ಸೊ ಪ್ರಯಾಗರಾಜ್ಗಿಂತ ಒಂದು 2-3 ಊರು ದಾಟಿ ಹೋಗಿ ತುಂಡ್ಲಾಕ್ ತಲುಪುತ್ತೆ ಸ್ನೇಹಿತರೆ. ಸೊ ಅಲ್ಲಿ ಹೋಗುತ್ತೆ ಸ್ನೇಹಿತರೆ. ನೀವು ಪ್ರಯಾಗರಾಜ್ನಲ್ಲಿ ನೀವು ಮೊದಲಿಗೆ ಇಳಿಬೇಕಾಗುತ್ತೆ. ಪ್ರಯಾಗರಾಜ್ನ ಒಂದು ಜಂಕ್ಷನ್ನ ನೀವು ಮೊದಲಿಗೆ ಇಳಿಬೇಕಾಗುತ್ತೆ. ಯಾವಾಗಪ್ಪ ಅಂದರೆ ಈ ಒಂದು ಫತೇಪುರ, ಗೋವಿಂದಪುರಿ ಮತ್ತು ಇಟವಾ ನಿಲ್ದಾಣಗಳ, ಸೊ ಈ ಒಂದು ಮೂರು ರೈಲು ನಿಲ್ದಾಣಕ್ಕಿಂತ ಮೊದಲೇ ಈ ಒಂದು ಪ್ರಯಾಗರಾಜ್ ಬರುತ್ತೆ. ಈ ಮೂರು ರೈಲು ನಿಲ್ದಾಣಗಳ ಆದ ನಂತರ ಈ ಒಂದು ಯಾವುದಪ್ಪ ತುಂಡ್ಲಾ ರೈಲು ನಿಲ್ದಾಣ ಬರುತ್ತೆ ಸ್ನೇಹಿತರೆ. ಸೊ ಅಲ್ಲಿವರೆಗೆ ಈ ಒಂದು ರೈಲನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಇದು ರೈಲು ಸಂಖ್ಯೆ ನಿಮ್ಗೆ ತಿಳಿಸ್ಬೇಕಪ್ಪ ಅಂದರೆ 07380, 07380 ಒಂದು ಈ ಒಂದು ರೈಲು ಸ್ನೇಹಿತರೆ. ನಿಮಗೆ ಈ ಒಂದು ರೈಲು ನಿಮಗೆ ವಾಪಸ್ ತುಂಡ್ಲಾಯಿಂದ ಹುಬ್ಬಳ್ಳಿಗೆ ಹೊರಡುತ್ತೆ ಸ್ನೇಹಿತರೆ. ಸೊ ಯಾವಾಗಪ್ಪ ಅಂತಂದರೆ ಜನವರಿ 23ನೇ ತಾರೀಕಿನ ದಿನ ಗುರುವಾರ ಸಾಯಂಕಾಲ 4 ಗಂಟೆಗೆ ಇದು ತುಂಡ್ಲಾದಿಂದ ಹೊರಟ್ರೆ ಜನವರಿ 25ರಂದು ಶನಿವಾರ 6:40 ಗಂಟೆಗೆ ಇದು ಹುಬ್ಬಳ್ಳಿಯ ಒಂದು ನಿಲ್ದಾಣಕ್ಕೆ ಬಂದು ತಲುಪಲಿದೆ ಸ್ನೇಹಿತರೆ. ಸೊ ಇವಾಗ ನಿಮಗೆ ಸರಳವಾಗಿ ಡೇಟ್ ಗೊತ್ತಾಗಬೇಕಪ್ಪ ಅಂದರೆ ಇವತ್ತು ತಾರೀಕು 17 ಸ್ನೇಹಿತರೆ, ನಾಳೆ 18, 19, 20. ಸೊ 20ನೇ ತಾರೀಕಿನ ದಿನ ಈ ಒಂದು ರೈಲು ಹೊರಡುತ್ತೆ. ಮತ್ತು ವಾಪಸ್ ತುಂಡ್ಲಾದಿಂದ ನಿಮಗೆ 23ನೇ ತಾರೀಕಿನ ದಿನ ಇದು ವಾಪಸ್ ರಿಟರ್ನ್ ಹೊರಡುತ್ತೆ ಸ್ನೇಹಿತರೆ. ಸೊ ಅಲ್ಲಿಂದ ಹೊರಟು ಇದು 25ನೇ ತಾರೀಕಿನ ದಿನ ಹುಬ್ಬಳ್ಳಿಯ ಒಂದು ರೈಲು ನಿಲ್ದಾಣಕ್ಕೆ ಬಂದು ತಲುಪಲಿದೆ ಸ್ನೇಹಿತರೆ. ಸೊ ಇದು ಬಿಟ್ಟಿರುವಂಥ ಮೊದಲನೇ ಒಂದು ರೈಲಾಗಿದೆ ಸ್ನೇಹಿತರೆ. ಇದು ಒಂದು ಟ್ರಿಪ್ ಹೋಗಿ ವಾಪಸ್ ಬರುತ್ತೆ ಸ್ನೇಹಿತರೆ. ಸೊ ಈ ಒಂದು ರೈಲಾಗಿದ್ರೆ ಮತ್ತೊಂದು ರೈಲು ಯಾವಾಗ ಹೋಗುತ್ತಪ್ಪ ಅಂತಂದರೆ ಈ ಒಂದು ರೈಲಿನ ಸಂಖ್ಯೆ ಸ್ನೇಹಿತರೆ 07381, 07382. ಸೊ ಈ ಒಂದು ರೈಲಿನ ಒಂದು ಮೊದಲನೇ ಹೋಗುವಂಥ ಟ್ರಿಪ್ನ ರೈಲ್ ನಂಬರ್ 0738ನ ಒಂದು ರೈಲು ಸ್ನೇಹಿತರೆ. ಇದು ಹುಬ್ಬಳ್ಳಿಯಿಂದ ಇದು ತುಂಡ್ಲಾವರೆಗೆ ಹೊರಡುತ್ತೆ. ಇದು ಸಹಿತ ಇದು ಫೆಬ್ರವರಿ 6ನೇ ತಾರೀಕಿನ ದಿನ, ಇದು ಗುರುವಾರ ದಿನ 8:10ಕ್ಕೆ, ರಾತ್ರಿ 8:10ಕ್ಕೆ ಈ ಒಂದು ರೈಲು ಹುಬ್ಬಳ್ಳಿ ನಿಲ್ದಾಣದಿಂದ ಇದು ಹೊರಟು ಫೆಬ್ರವರಿ 8ನೇ ತಾರೀಕಿನ ದಿನ ಶನಿವಾರ ರಾತ್ರಿ 8:15ಕ್ಕೆ ಇದು ಹೋಗಿ ಉತ್ತರ ಪ್ರದೇಶದ ಒಂದು ತುಂಡ್ಲಾ ರೈಲು ನಿಲ್ದಾಣವನ್ನು ತಲುಪಲಿದೆ ಸ್ನೇಹಿತರೆ. ಸೊ ಇದು ಎರಡನೇ ರೈಲು. ಮತ್ತು ಇದೇ ರೈಲು 07382 ಸೊ ರೈಲು ಸಂಖ್ಯೆ. ಈ ಒಂದು ರೈಲು ವಾಪಸ್ ನಿಮಗೆ ತುಂಡ್ಲಾದಿಂದ ಸ್ನೇಹಿತರೆ, ವಾಪಸ್ ಇದು ತುಂಡ್ಲಾದಿಂದ ಹುಬ್ಬಳ್ಳಿಗೆ ವಿಶೇಷವಾಗಿ ವಾಪಸ್ ಬರಬೇಕಪ್ಪ ಅಂತಂದರೆ ಫೆಬ್ರವರಿ 9ರಂದು ಭಾನುವಾರ 4:20 ಗಂಟೆಗೆ ಇದು ತುಂಡ್ಲಾದಿಂದ ಹೊರಟು ಫೆಬ್ರವರಿ 11ರಂದು ಮಂಗಳವಾರ 6:40 ಗಂಟೆಗೆ ಇದು ಹುಬ್ಬಳ್ಳಿ ನಿಲ್ದಾಣಕ್ಕೆ ಬಂದು ತಲುಪುತ್ತೆ ಸ್ನೇಹಿತರೆ, ಸಾಯಂಕಾಲ. ಸೊ ಸಾಯಂಕಾಲ ಇದು 6:40ಕ್ಕೆ ಇದು ಮಂಗಳವಾರ ಫೆಬ್ರವರಿ 11ನೇ ತಾರೀಕಿನ ದಿನ ಇದು ವಾಪಸ್ ಬಂದು ಹುಬ್ಬಳ್ಳಿ ನಿಲ್ದಾಣಕ್ಕೆ ಬಂದು ತಲುಪಲಿದೆ ಸ್ನೇಹಿತರೆ. ಸೊ ಈ ಒಂದು ರೈಲು ಯಾವ ಮಾರ್ಗದ ಮುಖಾಂತರ ಹೋಗುತ್ತೆ ಮತ್ತು ಈ ರೈಲು ಹೊರಡುವಂಥ ರೂಟ್ಗಳು, ಸೊ ಯಾವ ಯಾವ ಒಂದು ರೂಟ್ ಮ್ಯಾಗೆ ಹೋಗುತ್ತೆ ಅನ್ನೋದನ್ನ ಈಗ ನಾವು ನೋಡೋಣ ಸ್ನೇಹಿತರೆ. ಸೊ ಈ ಒಂದು ರೈಲು ಸ್ನೇಹಿತರೆ ಹುಬ್ಬಳ್ಳಿಯಿಂದ ಹೊರಟು ಧಾರವಾಡ, ಅಳ್ನಾವರ, ಲೋಂಡಾ, ಖಾನಾಪುರ, ಬೆಳಗಾವಿ, ಗೋಕಾಕ್ ರೋಡ್, ಘಟಪ್ರಭಾ, ರಾಯಬಾಗ, ಕುಡಚಿ, ಮಿರಜ್, ಸತಾರ, ಪುಣೆ, ದೌಂಡಾ ಕಾರ್ಡ್ ಲೈನ್ ಮತ್ತು ಅಹಮದ್ನಗರ, ಕೋಪರ್ಗಾಂವ, ಮನ್ಮಾಡ, ಭೂಸ್ವಾಲ, ಖಾಂಡ್ವಾ, ಇಟಾರ್ಸಿ, ಪಿಪಾರಿಯಾ, ನರ್ಸಿಂಗ್ಪುರು, ಜಬಲ್ಪುರು, ಕಟ್ನಿ, ಮೈಹಾರ, ಸತ್ನಾ, ಮಾನಿಪುರು, ಪ್ರಯಾಗರಾಜ ಮತ್ತು ಪ್ರಯಾಗರಾಜ್ ಜಂಕ್ಷನ್ ಆದ್ಕೂಡಲೇ ಮತ್ತು ಫತ್ತೇಪುರ, ಗೋವಿಂದಪುರ ಮತ್ತು ಇಟಾವಾ ನಿಲ್ದಾಣ ಮೂಲಕ ಇದು ತುಂಡ್ಲಾ ಒಂದು ರೈಲ್ವೆ ಸ್ಟೇಷನ್ಗೆ ಹೋಗಿ ತಲುಪುತ್ತೆ ಸ್ನೇಹಿತರೆ. ಸೊ ಇವಾಗ ಇದು ಪ್ರಯಾಗ್ರಾಜ್ಗಿಂತ 3 ಊರನ್ನ ಹೆಚ್ಚು ಇನ್ನೂ ಮುಂದೆ ಹೋಗುತ್ತೆ ಸ್ನೇಹಿತರೆ. ಸೊ ಅಲ್ಲಿವರೆಗೆ ನಿಮಗೆ ಹೋಗೋದು ಅವಶ್ಯಕತೆ ಇರೋಂಗಿಲ್ಲ, ನೀವು ಪ್ರಯಾಗ್ರಾಜ್ಗೆ ಇಳ್ಕೊಂಡು ನೀವು ಕುಂಭಮೇಳಕ್ಕೆ ಹೋಗ್ಬೋದಾಗಿದೆ ಸ್ನೇಹಿತರೆ. ಮತ್ತು ಈ ಒಂದು ರೈಲಿನ ಒಂದು ಬೋಗಿಗಳ ವಿಶೇಷತೆ, ಸೊ ರೈಲಿನ ಒಂದು ಬೋಗಿಗಳ ವಿಶೇಷತೆ ಹೇಳ್ಬೇಕಪ್ಪ ಅಂದರೆ ಫಸ್ಟು ಈ ಒಂದು ರೈಲಿನಲ್ಲಿ 18 ಬೋಗಿಗಳಿರುತ್ತೆ ಸ್ನೇಹಿತರೆ. 18 ಒಂದು ಬೋಗಿಗಳಿರುತ್ತೆ. ಮೊದಲಿಗೆ ಒಂದು AC 2 ಟೈರ್ನ ಒಂದು ಬೋಗಿ, 4 AC 3 ಟೈರ್ನ ಬೋಗಿ, 11 ಸ್ಲೀಪರ್ ಕ್ಲಾಸ್ ಬೋಗಿಗಳು, ಒಂದು second class luggage cum guard brake van ಮತ್ತು ಒಂದು ಲಗೇಜ್ ಜನರೇಟರ್ ಬ್ರೇಕ್ ವ್ಯಾನ್ ಮತ್ತು ಸೇರಿದಂತೆ 18 ಬೋಗಿಗಳು ಈ ಒಂದು ರೈಲಿನಲ್ಲಿ ಇರ್ತವೆ ಸ್ನೇಹಿತರೆ. ಸೊ ಈ ರೀತಿ ಈ ಒಂದು ಉತ್ತರ ಕರ್ನಾಟಕದ ಜನಗಳಿಗೆ ಅನುಕೂಲವಾಗಲಿ ಅಂತೇಳಿ ಸೌತ್ ವೆಸ್ಟರ್ನ್ ರೈಲ್ವೆ ವಿಭಾಗದವರು ಈ ಒಂದು ವಿಶೇಷವಾದಂಥ ರೈಲನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಕುಂಭಮೇಳ ನಡೆಯುವುದಂತೂ ಜನವರಿ 13ನೇ ತಾರೀಕಿನಿಂದ ಇದು ಫೆಬ್ರವರಿ 26ನೇ ತಾರೀಕಿನವರೆಗೆ ಈ ಒಂದು ಮಹಾಕುಂಭಮೇಳ ಕಾರ್ಯಕ್ರಮ ನಡೆಯುತ್ತೆ ಸ್ನೇಹಿತರೆ. ಸೊ ಈ ಒಂದು ರೈಲಿನ ವಿಶೇಷವಾದಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಏನಾದರೂ ಇದರಲ್ಲಿ ನಿಮಗೆ ಈ ವಿಡಿಯೋ ಬಗ್ಗೆ ಅಥವಾ ಈ ಒಂದು ನಾವು ಕೊಡುವಂಥ ಮಾಹಿತಿ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿಕೆಯನ್ನು ತಿಳಿಸ್ಬೇಕಪ್ಪ ಮಾಡಿದರೆ ಸೊ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದಾಗಿ ಸ್ನೇಹಿತರೆ. ಧನ್ಯವಾದಗಳು.